ಗುಂಡಾಪುರ ಕ್ಲಸ್ಟರ್ ಮಟ್ಟದ 2025-26ನೇ ಸಾಲಿನ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ದಳವಾಯಿ ಕೋಡಿಹಳ್ಳಿಯಲ್ಲಿ ನಡೆಯಿತು. ಕಾರ್ಯಕ್ರಮವನ್ನು ಎಸ್ಡಿಎಂಸಿ ಅಧ್ಯಕ್ಷರಾದ ನಾಗೇಶ್ ಉದ್ಘಾಟಿಸಿದರು. ಹಲಗೂರು ಸಿಆರ್ಪಿ ಕೃಷ್ಣ ಮಾತನಾಡಿ, ಮಕ್ಕಳಿಗೆ ಪ್ರತಿಭಾ ಕಾರಂಜಿ ಮಾಡುವ ಉದ್ದೇಶ ಮಕ್ಕಳಲ್ಲಿ ಇರುವ ಪ್ರತಿಭೆಯನ್ನು ಹೊರತುಂಬಿಸಲು. ನಿಮ್ಮಲ್ಲಿ ಕವಿಗಳಾಗಬಹುದು, ಡಾಕ್ಟರ್ ಆಗಬಹುದು, ಶ್ರೀರಾಮನ ಶಿಲೆ ಕೆತ್ತಿದ ರವಿಕುಮಾರನಾಗಬಹುದು, ಸಚಿನ್ ತೆಂಡೂಲ್ಕರ್ ಆಗಬಹುದು. ಯಾರೂ ಅಂಜಿಕೊಳ್ಳದೆ ಇಂತಹ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಳ್ಳಿ, ನಿಮ್ಮ ಹತ್ತಿರ ಇರುವ ಕಲೆಯನ್ನು ಹೊರಬಿಂಬಿಸಿ ಎಂದು ತಿಳಿಸಿದರು.
ಪಠ್ಯಕ್ಕೆ ಪೂರಕವಾಗಿ ಕರ್ತವ್ಯ ನಿರ್ವಹಿಸುವಂತ ಸಹಪಾಠ ಚಟುವಟಿಕೆ. ಮುಂದೆ ಯಾರು ಡಾಕ್ಟರ್ ಆಗ್ತಾರೋ, ಯಾರು ಇಂಜಿನಿಯರ್ ಆಗ್ತಾರೋ, ಯಾರು ಸೈಂಟಿಸ್ಟ್ಗಳಾಗ್ತಾರೋ, ಯಾರು ಪ್ರಧಾನಮಂತ್ರಿಗಳಾಗ್ತಾರೋ, ಯಾರು ಮೇಷ್ಟ್ರಾಗ್ತಾರೋ, ಯಾರು ಸೈನಿಕರಾಗ್ತಾರೋ ಗೊತ್ತಿಲ್ಲ. ನಮ್ಮ ಮಕ್ಕಳಿಗೆ ಒಂದು ಹಂತದವರೆಗೆ ಮಕ್ಕಳಲ್ಲಿ ಹಲವಾರು ರೀತಿಯ ವಿದ್ಯೆ ಇದೆ. ಮಕ್ಕಳಲ್ಲಿ ಪ್ರತಿಭೆ, ಇದು ಪ್ರತಿಭಾ ಕಾರಂಜಿ. ಮಕ್ಕಳಲ್ಲಿ ಯಾವಾಗ ಯಾವಾಗ ಪ್ರತಿಭೆ ಹೊರಹೊಮ್ಮುತ್ತೆ ಅಂತ ಹೇಳಕ್ಕಾಗೋದಿಲ್ಲ. ಅವರ ಪ್ರತಿಭೆಗೆ ಒಂದು ಆಯಾಮವನ್ನ ನೋಡಿ, ನಾವೆಲ್ಲ ಹಿಂದೆ ಓದ್ಬೇಕಾದ್ರೆ ಈ ತರ ಇಂಟರ್ ಸ್ಕೂಲ್ ಕಾಂಪಿಟೇಷನ್ ಅಂತ ಇರ್ಲಿಲ್ಲ. ನಮ್ ನಮ್ ಶಾಲೆಗಳಲ್ಲೇ ನಾವು ಸ್ವಾತಂತ್ರ್ಯ ದಿನಾಚರಣೆ, ಗಣರಾಜ್ಯೋತ್ಸವಗಳಲ್ಲಿ ಭಾಗವಹಿಸಿ ನಮ್ಮ ಪ್ರತಿಭೆಯನ್ನ ತೋರ್ಸ್ಲಿಕ್ಕೆ ನಮ್ಮ ಶಾಲೆಯ ಶಿಕ್ಷಕರು ನಮ್ಗೆ ಅವಕಾಶ ಮಾಡ್ಕೊಡ್ತಿದ್ರು. ಅದೊಂದು ಅವಕಾಶ ಬಿಟ್ರೆ ಬೇರೆ ಅವಕಾಶಗಳೇ ಇರ್ಲಿಲ್ಲ ನಮ್ಗೆ. ಈಗ ನೀವು ನಿಮ್ ಶಾಲೆಯಲ್ಲಿ ಗೆದ್ದು ಬಂದಿರುವಂತ ಮಕ್ಕಳೇ ಇದ್ದೀರಾ. ನೀವೆಲ್ಲ ಗೆದ್ದಿದ್ದೀರಾ ಮಕ್ಕಳ ನಿಮ್ ಶಾಲೆಯಲ್ಲಿ, ಹೌದು ತಾನೆ? ಹಾಕಿ ಚಪ್ಪಾಳೆ. ನೀವೆಲ್ಲ ನಿಮ್ ಶಾಲೆಯಲ್ಲಿ ವಿಜೇತ ಮಕ್ಕಳೇ. ಇಲ್ಲಿ ಸೋಲು ಗೆಲುವು ಇದ್ದಿದ್ದೆ. ಒಂದೇ ನಾಣ್ಯದ ಎರಡು ಮುಖಗಳಿದ್ದಂಗೆ ಸೋಲು ಗೆಲುವು. ಸೋತವರು ಮತ್ತೆ ಮತ್ತೆ ಟ್ರೈ ಮಾಡಿ. ಎಲ್ಲಾ ಜಡ್ಜಸ್ ಅಂಶಕ್ಷೀರ ನ್ಯಾಯದಂತೆ ಮುಂದೆ ಈ ಮಕ್ಕಳು ಯಾರು ಲಿಯೋನಾರ್ಡೋ ಡಾವಿಂಚಿ ಆಗ್ತಾರೋ, ಯಾರು ರವೀಂದ್ರನಾಥ ಟಾಗೋರ್ ಆಗ್ತಾರೋ, ಯಾರು ಕುವೆಂಪು ಆಗ್ತಾರೋ, ಯಾರು ಕಿರಣ್ ಬೇಡಿ ಆಗ್ತಾರೋ, ಯಾರು ಸೈನಿಕರಾಗ್ತಾರೋ ಗೊತ್ತಿಲ್ಲ. ಯಾರು ಚಿತ್ರಕಲಾವಿದ, ಮೈಸೂರಿನ ಚಿತ್ರಕಲಾವಿದ ರವಿ ವರ್ಮ.
ಇದೇ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾದ ನಾಗೇಶ್, ಮುಖ್ಯ ಶಿಕ್ಷಕಿ ಜ್ಯೋತಿಲಕ್ಷ್ಮಿ, ಡಿಎಲ್ ಮಹದೇವಗೌಡ, ಕೃಷ್ಣ, ಸುಂದರಪ್ಪ, ಬೋರೆಗೌಡ ಪುಟ್ಟರಾಜು, ತಿಮ್ಮಯ್ಯ, ಲಕ್ಷ್ಮಿ ಹಾಜರಿದ್ದರು. ನಂತರ ಮಕ್ಕಳಿಂದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮ ನಡೆಯಿತು.
ನನ್ನ ಹೆಸರು ರೋಹಿತ್. ನಾನು 6ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ, ಕೆಂಪಯ್ಯನದೊಡ್ಡಿ. ನನಸಾಗದ ಕನಸೊಂದು, ನನಸಾಗದ ಕನಸೊಂದು ನೆನಪಾಗಿ ಕಾಡುತ್ತಿದೆ, ನಕ್ಕಿ ಮರೆಯಲೇ, ಅತ್ತು ನೆನೆಯಲೇ. ಕುವೆಂಪು ಬರೆದಿದ್ದು.